बड़े उधर कैमरे में आ जाती हूँ।
No no problem, no problem. ಬಹಳ ಮುಖ್ಯವಾಗಿ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ, ಎಲ್ಲ ಕಡೆಯೂ ಕೂಡ ದರಗಳ ಏರಿಕೆಯಾಗಿದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಡೀಸೆಲ್ ದರ ಏರಿಕೆಯಾಗಿದೆ. ಈ ಡೀಸೆಲ್ಗಳ ಬೆಲೆ ಏರಿಕೆ ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಹೆಚ್ಚಳದಿಂದ ಆಗುವಂತಹ ಪರಿಣಾಮಗಳು ಏನು? ಸರಕುಗಳ ಮೇಲೆ ಎಂತಹ ಪರಿಣಾಮ? ಡೀಸೆಲ್ ಬೆಲೆ ಏರಿಕೆಯಿಂದ ವಿವಿಧ ಸರಕುಗಳು ಸಾಗಾಟ ಹಾಗೂ ಉತ್ಪಾದನಾ ವೆಚ್ಚದಲ್ಲಿ ಏರಿಕೆ ಆಗಲಿದೆ. ಇದರಿಂದ ಹಲವಾರು ಸರಕುಗಳ ದರವೂ ಕೂಡ ಏರಿಕೆಯಾಗುವ ಸಾಧ್ಯತೆ ಇದೆ. ಡೀಸೆಲ್ ದರ ಹೆಚ್ಚಳದಿಂದ ಹಣ್ಣುಗಳು, ತರಕಾರಿ ಸಾಗಾಟ ದುಬಾರಿಯಾಗಲಿದೆ. ಆಹಾರ ಧಾನ್ಯಗಳು ಮತ್ತು ದ್ವಿದಳ ಧಾನ್ಯಗಳ ಸಾಗಣೆ ವೆಚ್ಚ ಕೂಡ ಹೆಚ್ಚಲಿದೆ. ಅದರಲ್ಲೂ ದೂರದ ಊರುಗಳಿಗೆ ಮತ್ತು ಸಾಗಣೆ ಆಗುವಂತಹ ಟೊಮೆಟೊ, ಈರುಳ್ಳಿ ಮತ್ತು ಆಲೂಗಡ್ಡೆಯಂತಹ ವಸ್ತುಗಳು, ಗೋಧಿ, ಅಕ್ಕಿ ಮತ್ತು ದ್ವಿದಳ ಧಾನ್ಯಗಳ ಬೆಲೆಗಳಲ್ಲೂ ಕೂಡ ಏರಿಕೆಯಾಗಬಹುದು. ಈಗಷ್ಟೇ ಹಾಲಿನ ಉತ್ಪನ್ನಗಳ ದರ ಏರಿಕೆ ಮಾಡಲಾಗಿದೆ. ಡೀಸೆಲ್ ದರ ಏರಿಕೆಯಿಂದ ಹಾಲು, ಮೊಸರಿನಂಥ ಉತ್ಪನ್ನಗಳ ವಿತರಣಾ ವೆಚ್ಚದಲ್ಲಿ ಹೆಚ್ಚಳವಾಗಲಿದ್ದು, ಮತ್ತೆ ಸಾಗಾಟ ವೆಚ್ಚ ಹೆಚ್ಚಾಗಿದೆ ಎಂದು ದರ ಏರಿಕೆಯಾಗಲೂಬಹುದು. ಅಗತ್ಯ ಸರಕುಗಳಾದ ಅಡಿಗೆ ಅನಿಲ, ಸಿಲಿಂಡರ್ಗಳ ಸಾಗಣೆ ವೆಚ್ಚ ಹೆಚ್ಚಾಗಬಹುದು. ದೂರದ ಊರುಗಳಿಂದ ಬರುವ ಸಾಸಿವೆ, ಸೂರ್ಯಕಾಂತಿ ಮತ್ತು ತಾಳೆ ಎಣ್ಣೆ ಹಾಗೂ ಇತರ ಖಾದ್ಯ ತೈಲಗಳ ಪೂರೈಕೆ ವೆಚ್ಚದಲ್ಲಿನ ಏರಿಕೆಯಾಗಬಹುದು. ಹೆಚ್ಚಿದ ಸಾರಿಗೆ ವೆಚ್ಚಗಳಿಂದಾಗಿ ಸಿಮೆಂಟ್, ಉಕ್ಕು, ಇಟ್ಟಿಗೆಗಳು ಮತ್ತು ಮರಳಿನಂಥ ನಿರ್ಮಾಣ ಸಾಮಗ್ರಿಗಳ ದರವೂ ಕೂಡ ಹೆಚ್ಚಾಗಬಹುದು. ರಿಯಲ್ ಎಸ್ಟೇಟ್ ಮತ್ತು ನಿರ್ಮಾಣ ಕ್ಷೇತ್ರದ ಮೇಲೆ ಇದು ಪರಿಣಾಮ ಬೀರುವ ಸಾಧ್ಯತೆ ಇದೆ. ಡೀಸೆಲ್ ದರ ಏರಿಕೆಯಿಂದ ಬಸ್, ಟ್ಯಾಕ್ಸಿ, ಆಟೋ ದರಗಳ ದರಗಳು ಹೆಚ್ಚಾಗಬಹುದು. ಡೀಸೆಲ್ನಿಂದ ಓಡುವ ಆಟೋಗಳೂ ಇದ್ದು ಇವರಿಗೆ ದರ ಏರಿಕೆ ಹೆಚ್ಚಿನ ಹೊರೆ ಉಂಟು ಮಾಡಲಿದೆ. ಇದಲ್ಲದೆ ಸರಕುಗಳ ವೆಚ್ಚ, ಸಾಗಾಣಿಕೆ ವೆಚ್ಚ, ಕೊರಿಯರ್ ಸೇವೆಗಳು, ಇ ಕಾಮರ್ಸ್ ಮತ್ತು ಇತರ ವಸ್ತುಗಳ ವಿತರಣಾ ಶುಲ್ಕಗಳು ಹೆಚ್ಚಾಗಬಹುದು. ಇದಲ್ಲದೆ ದಿನ ನಿತ್ಯ ಬಳಸುವಂತಹ ಬಿಸ್ಕತ್ತುಗಳು, ತಿಂಡಿಗಳು ಮತ್ತು ಸಂಸ್ಕೃತ ಆಹಾರ ಬೆಲೆಯಲ್ಲಿ ಏರಿಕೆಯನ್ನು ಅಲ್ಲಗಳೆಯುವಂತಿಲ್ಲ. ಇತರ ವಸ್ತುಗಳ ಬೆಲೆ ಏರಿಕೆಯಿಂದಾಗಿ ಚಹಾ, ಕಾಫಿ ಮತ್ತು ಪಾನೀಯಗಳ ಬೆಲೆಯೂ ಹೆಚ್ಚಾಗಬಹುದು. ಬಟ್ಟೆ, ಪಾದರಕ್ಷೆಗಳು ಸೇರಿ ಇತರ ಉತ್ಪನ್ನಗಳ ದರದ ಮೇಲೆಯೂ ಡೀಸೆಲ್ ಬೆಲೆ ಏರಿಕೆ ಪರಿಣಾಮ ತಟ್ಟುವ ಸಾಧ್ಯತೆ ಇದೆ. ಹೀಗಾಗಿ ಬೆಲೆ ಏರಿಕೆಯಿಂದಾಗಿ ಶ್ರೀಸಾಮಾನ್ಯನಿಗೆ ತೊಂದರೆಯಾಗಿದೆಯೇ? ಅದರ ಒಟ್ಟಾರೆ ಪರಿಣಾಮಗಳು ಏನು? ಇದರ ಆರ್ಥಿಕತೆಯ ಮೇಲೆ ಉಂಟಾಗುವಂತಹ ಪರಿಣಾಮಗಳು ಎನ್ನುವುದರ ಬಗ್ಗೆ ನಾವು ಒಂದು ಕೂಲಂಕಷವಾದಂಥ ಅಧ್ಯಯನವನ್ನು ಮಾಡಬೇಕಾಗಿದೆ. ವಂದನೆಗಳು. Thank you very much. Thank you. ಇಲ್ಲ.